ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ, ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರು ವಿಡಿಯೋ ನೋಡ್ತಾಯಿದ್ರು ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ. ನಿಮ್ಮ ಲೈಕಿಂದ ನನಗೆ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಮಾಡಬೇಕು ಅನಿಸುತ್ತೆ. ಲೈಕ್ ಮಾಡ್ಕೊಂಡಿದ್ದೀರಾ ಅಂತ ಅಂದ್ಕೊಂಡು ಇವತ್ತು ಟೂ ಡೇಸ್ ವ್ಲಾಗ್ ಕಂಟಿನ್ಯೂ ಆಗಿ ಬರ್ತಾ ಇದೆ. ಹಾಗೆಯೇ ಇವತ್ತು ಸಂಜೆ ಒಂದು ನಾಲ್ಕು ಗಂಟೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದನೂ ಬರೀ ಮನೆ ಕ್ಲೀನಿಂಗೇ ಆಯಿತು. ವಾರದ ದಿನವೇ ನಾವು ಮನೆ ಕ್ಲೀನ್ ಮಾಡೋದು ಬಿಡಲ್ಲ, ಇನ್ನು ಹಬ್ಬ ಬರ್ತಾ ಇದೆ ಅಂದರೆ ಬಿಡ್ತೀವಾ? ಒಂದಿನ ಪೂರ್ತಿ ಅದೇನೇ ಆಗೋಯ್ತು. ಕರ್ಟನ್ಸ್ ಕ್ಲೀನ್ ಮಾಡಿ, ಬೆಡ್ಶೀಟ್ ಚೇಂಜ್ ಮಾಡಿ, ಸೋಫಾ ಕವರ್ ಚೇಂಜ್ ಮಾಡಿ, ಎಲ್ಲ ಧೂಳು ತೆಗೆದು ಎಲ್ಲ ಆಯಿತು. ಆನಂತರ ಒಂದು ಫೋರ್ ಓ ಕ್ಲಾಕ್ ಮೇಲೆ ಸ್ವಲ್ಪ ಮಜ್ಜಿಗೆ ಮಾಡ್ಕೊಂಡು ಕುಡಿದು, ನನ್ನ ಹಸ್ಬೆಂಡು ಕೂಡ ಬಂದಿದ್ದರು, ಅವ್ರಿಗೂ ಮಜ್ಜಿಗೆ ಎಲ್ಲ ಕೊಟ್ಬಿಟ್ಟು ಆನಂತರ ನಾನು ಕೂಡ ಫ್ರೆಶ್ ಅಪ್ ಆಗಿಬಿಟ್ಟು ಇವಾಗ ದೇವ್ರ ಮನೆ ಕ್ಲೀನ್ ಮಾಡ್ತಾಯಿದ್ದೀನಿ. ದೇವ್ರ ಮನೆ ಕ್ಲೀನ್ ಮಾಡಬೇಕು ಅಂದರೆ ಸುಮ್ಮನೆನಾ, ಕರೆಕ್ಟಾಗಿ ಏನಿಲ್ಲ ಅಂದರೂ ಒಂದು ಟೂ ತ್ರೀ ಅವರ್ಸನ್ನು ಟೈಮ್ ಬೇಕು. ನಾನು ಫೋರ್ ಓ ಕ್ಲಾಕಿಗೆ ಸ್ಟಾರ್ಟ್ ಮಾಡಿದ್ದು ಸೆವೆನ್ ಓ ಕ್ಲಾಕಿಗೆ ಮುಗೀತು. ಹಾಗೆಯೇ ಇವತ್ತು ಸೋಮವಾರ ಆಗಿರೋದ್ರಿಂದ ಸೋ ಅಂದರೆ ಬುಧವಾರ ಹಬ್ಬ ಬಂದಿದೆ, ಅದಕ್ಕೆ ಸೋಮವಾರನೇ ನಾನು ಪೂಜೆಗೆಲ್ಲ ಮಾಡ್ಕೊಳ್ತಾ ಇದ್ದೀನಿ. ಮಂಗಳವಾರ ಕಳಶ ತೆಗಿಬಾರ್ದು ಅಂತಾರಲ್ವ, ಅದಕ್ಕೋಸ್ಕರ ನಾನು ಮಂಗಳವಾರ ಏನು ಕ್ಲೀನ್ ಮಾಡ್ಕೊಳ್ದಿರೇ ಸೋಮವಾರ ಹೆಂಗೂ ಮನೆ ವಾರನೂ ಆಗುತ್ತೆ, ಹಾಗೆಯೇ ಹಬ್ಬಕ್ಕೆ ಕ್ಲೀನಿಂಗೂ ಆಗುತ್ತೆ ಅಂದ್ಬಿಟ್ಟು ಸೋಮವಾರನೇ ಪೂರ್ತಿಯಾಗಿ ಒಂದು ಕಡೆಯಿಂದನೂ ದೇವ್ರ ಮನೆ ಕ್ಲೀನಾಗಿ ಮುಗಿಸ್ಕೊಂಡಿದ್ದಾಯಿತು. ಸಂಜೆ ಮೇಲೆ ದೀಪ ಹಚ್ಚಿದ ದಿನ ಅಂತೂ ಏನೋ ಒಂಥರ ಚೆಂದ ಮನೆ ನೋಡೋದಕ್ಕೆ, ಎಷ್ಟು ಖುಷಿಯಾಗುತ್ತೆ ಅಲ್ವಾ.
ರ ನ ರ ನ ರ ನು ರೇ ನ ರೇ ರ ನ ರ ನ ನಜರಿಯಾ.
ತುಂಬ ಜನ ಅನ್ಕೊಬೋದು ಯಾಕೆ ಕಳಶದಲ್ಲಿ ಕಾಯಿ ಇಟ್ಟಿಲ್ಲ ಅಂತ. ಬೆಳಗ್ಗೆ ಕಾಯಿ ತೊಗೊಂಡು ಬಂದಿದ್ದು, ಅದೇನು ಅಂತ ಗೊತ್ತಿಲ್ಲ, ಬಿಸಿಲು ಟೈಮ್ಗೆ ಏನೋ ಹಾಗೇನೆ ಇಟ್ಟಿರೋ ಜಾಗದಲ್ಲೇ ಸೀಲ್ ಬಿಟ್ಬಿಟ್ಟಿತ್ತು. ಅದಕ್ಕೋಸ್ಕರ ಎಲೆ ಇಟ್ಬಿಟ್ಟು ಮಾತ್ರ ಪೂಜೆ ಮಾಡಿದ್ದೀನಿ. ಆನಂತರ ಬುಧವಾರ ಹಬ್ಬದ ದಿನ ಕಾಯಿ ಇಡೋಣ ಅಂದ್ಬಿಟ್ಟು ಹಾಗೆಯೇ ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ಲೈಟಾಗಿ ಚಿತ್ರಾನ್ನ ಮಾಡ್ಕೊಂಡಿದ್ದಾಯಿತು. ನೈಟು ಒಂದು ಪಾಟ್ ರೆಸಿಪಿ ಅಲ್ವಾ, ಬೆಳಗ್ಗೆ ಎದ್ದು ಮಾಮೂಲಿ ಮಾಡೋದಿದ್ದೇ ಇರುತ್ತೆ ಅಂದ್ಬಿಟ್ಟು ಇಷ್ಟೆಲ್ಲ ಕೆಲಸ ಮಾಡಿದ್ಮೇಲೆ ಟಯರ್ಡ್ ಆಗೇ ಇರಲ್ವ. ಅದರಲ್ಲೂ ಈ ಪೂಜೆ ಮಾಡಿದ್ಮೇಲೆ ಸ್ವಲ್ಪ ಟಯರ್ಡ್ನೆಸ್ ಕಮ್ಮಿ ಆದಮೇಲೆ ಚಿತ್ರಾನ್ನ ಮಾಡಿಕೊಂಡು ತಿಂದು ಇದು ನೆಕ್ಸ್ಟ್ ಡೇಗೆ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಇವಾಗ ಟೈಮ್ ಬಂದುಬಿಟ್ಟು ಬೆಳಗ್ಗೆ ಆರು ಗಂಟೆ ಆಗಿದೆ. ಲೈಟಾಗಿ ಬೆಳಕು ಸ್ಟಾರ್ಟ್ ಆಗಿದೆ. ಇವತ್ತು ಬಾಗಿಲೇನು ತೊಳೆಯಲ್ಲ, ಯಾಕಂದರೆ ನಾಳೆ ಹಬ್ಬ ಆಗಿರೋದ್ರಿಂದ ನೈಟೆಲ್ಲ ಕ್ಲೀನ್ ಮಾಡಿಬಿಟ್ಟೆ ಮಲ್ಕೊಳ್ಬೇಕು. ಯಾಕಂದರೆ ಬೆಳಗ್ಗೆ ಎದ್ದು ಒಂದೇ ಸಮ ಬಾಗಿಲೆಲ್ಲ ತೊಳೆಯೋಕ್ಕಾಗಲ್ಲ. ಹಾಗೆಯೇ ಹಿಂದಿನ ದಿನ ಎಲ್ಲ ಪೂರ್ತಿ ಒಂದು ಕಡೆಯಿಂದ ಕ್ಲೀನ್ ಮಾಡೋದ್ರಿಂದ ರಂಗೋಲಿ ಎಲ್ಲ ಹಾಗೇ ಇದೆ. ರಾತ್ರಿ ಪೂಜೆ ಮಾಡಿರೋದಲ್ವ, ಹಾಗೆ ಇನ್ನೂ ಫ್ರೆಶ್ಶಾಗೇ ಇದೆ ಬಾಗಿಲೆಲ್ಲ. ಹಾಗೆಯೇ ಗಿಡಗಳಲ್ಲಿ ಮೊಗ್ಗು ಕೂಡ ಬಂದಿದೆ. ಅಮ್ಮನ ಮನೆಯಿಂದ ಈ ವಿಳೆದೆಲೆ ಗಿಡ ಕೂಡ ತೊಗೊಂಡು ಬಂದಿದ್ದೆ, ಪಾಟ್ಗೆ ಹಾಕಿದ್ದೆ. ತುಂಬ ಸಲ ಹಾಕಿದ್ದೀನಿ, ಒಣಗೋಗ್ತಾಯಿತ್ತು. ಈ ಸಲ ಹಾಕಿದ್ದೀನಿ, ದೇವ್ರ ದಯದಿಂದ ಯಾವುದೇ ಥರ ಒಣಗಿಲ್ಲ, ಚೆನ್ನಾಗಿ ಚಿಗುರ್ಕೊಳ್ತಾ ಇದೆ. ಹಾಗೆ ತುಳಸಿ ಗಿಡನೂ ಅಷ್ಟೇ ಚೇಂಜ್ ಮಾಡಿದೆ. ಅದು ಸ್ವಲ್ಪ ಹೂವು ಸಾರಿ ಎಲೆ ಎಲ್ಲ ಉದುರೋಗ್ಬಿಟ್ಟಿತ್ತಲ್ಲ, ಅದಕ್ಕೋಸ್ಕರ ಚೇಂಜ್ ಮಾಡಿ ಅದನ್ನು ಪೂಜೆ ಎಲ್ಲ ಮಾಡಿರೋದು. ಇವಾಗ ಪೂಜೆ ಮಾಡ್ದಂಗಿದೆ. ಇವತ್ತು ಯಾವುದು ತೊಳಿಬೇಕು ಅನ್ನೋ ಮನಸ್ಸೇ ಇಲ್ಲ. ಬಾಗಿಲೆಲ್ಲ ಅರಿಶಿನ ಕುಂಕುಮ ಎಲ್ಲ ನೋಡ್ತಾ ಇದ್ದರೆ ಈಗ ಇಟ್ಟಂಗಿದೆ. ಅದಕ್ಕೆ ಇವತ್ತೊಂದಿನ ನಮ್ಮ ಬಾಗಿಲಿಗೆ ಬೇಡ ಏನು ಕ್ಲೀನಿಂಗು, ರಾತ್ರಿ ಮೇಲೆ ಮಾಡ್ಕೊಳ್ಳೋಣ ಅಂತ ಬಿಟ್ಟಿದ್ದೀನಿ. ಹಾಗೆಯೇ ಫುಲ್ಲು ಮನೆ ಕ್ಲೀನಾಗಿರೋದ್ರಿಂದ ಸ್ವಲ್ಪ ಮನಸ್ಸು ಪ್ರಶಾಂತವಾಗಿದೆ. ಹಾಗೆಯೇ ಇವಾಗ ಬೆಳಗ್ಗೆನೇ ಒಂದು ಲೋಟ ಹಾಲು ಮಾಡ್ಕೊಂಡು ಕುಡಿಯೋಣ ಅಂದ್ಬಿಟ್ಟು ನಾನು ಬಿ ಪ್ರೋಟೀನ್ ಅಂತ ಮಾ ಪೌಡರ್ ಇದೆ, ಅದನ್ನು ತೊಗೊಳ್ತಾ ಇದ್ದೀನಿ. ಬ್ಯಾಕ್ ಪೇಯ್ನ್ ಜಾಸ್ತಿ ಆಗಿರೋದ್ರಿಂದ ಇದು ತುಂಬ ಒಳ್ಳೆಯದು ಅಂತ ಹೇಳಿದ್ರು, ಅದಕ್ಕೋಸ್ಕರ ಇದನ್ನು ತೊಗೊಳ್ತಾ ಇದ್ದೀನಿ. ಇವತ್ತೇನೋ ನನ್ನ ಹಸ್ಬೆಂಡ್ ನಾನು ಎದ್ದಿದ ತಕ್ಷಣವೇ ಎದ್ದು, ಅವರು ಇವತ್ತು ಅಂದರೆ ಡೈಲಿ ನನಗಿನ್ನ ಮುಂಚೆನೇ ಎದ್ದೇಳ್ತಾರೆ, ಬಟ್ ಇವತ್ತು ನಾನು ಎದ್ದಿದ ತಕ್ಷಣ ಅವರು ಕೂಡ ಎದ್ದು ಕಾಫಿ ಬೇಕು ಒಂಚೂರು ಅಂದರು. ಸರಿ, ಅವ್ರಿಗೋಸ್ಕರ ಒಂದು ಲೋಟ ಕಾಫಿ ಮಾಡಿ ನನಗೆ ಒಂದು ಲೋಟ ಹಾಲು ಮಾಡಿಕೊಂಡು ರೆಡಿ ಮಾಡಿಕೊಂಡು ಈಗ ಇಬ್ಬರೂ ಕುಡ್ದಿದ್ದಾಯಿತು. ಸ್ವಲ್ಪ ಹೊತ್ತು ಐದು ನಿಮಿಷ ಒಂದು ಹತ್ತು ನಿಮಿಷ ಕುತ್ಕೊಂಡು ಮಾತಾಡಿಕೊಂಡು ಹಾಲು ಕಾಫಿ ಅಥವಾ ಏನಾನ ಕುಡ್ಕೊಂಡು ಮಾತಾಡ್ತೀವಿ ಅಷ್ಟೇ. ಈಗ ಇದೆಲ್ಲ ಮುಗಿಸ್ಕೊಂಡಿದ ನಂತರ ಹಿಂದೆಯೇ ಟಿಫನ್ಗೆ ರೆಡಿ ಮಾಡಬೇಕು. ಎಲ್ಲರಿಗೂ ಗೊತ್ತಿರೋದೆ, ಬೆಳಗ್ಗೆ ಆದರೆ ಟಿಫನ್ ಇಲ್ದಿರನೇ ಒಂದು ದಿನ ಸ್ಟಾರ್ಟ್ ಆಗಲ್ಲ ಹುಡುಗರು ಸ್ಕೂಲ್ಗೆ ಹೋಗೋದ್ರಿಂದ. ಅದಕ್ಕೆ ಇವತ್ತು ನಾನು ಒಂದು ಸಿಂಪಲಾಗಿ ಎಲ್ಲ ಥರ ವೆಜಿಟೇಬಲ್ ಹಾಕಿ ಪಲಾವ್ ಮಾಡ್ಕೊಳ್ತಾ ಇದ್ದೀನಿ. ಪಲಾವ್ಗೋಸ್ಕರ ಈಗ ಒಂದು ಮಿಕ್ಸಿ ಜಾರ್ಗೆ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಪುದೀನ, ಕೊತ್ತಂಬರಿ ಇಷ್ಟು ಕ್ಲೀನಾಗಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಆನಂತರ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ಲರಿಗೂ ಪಲಾವ್ ರೆಸಿಪಿ ಗೊತ್ತೇ ಇರುತ್ತೆ, ಯಾರಿಗಾನ ಗೊತ್ತಿಲ್ಲ ಅನ್ನೋರ್ಗಷ್ಟೇ ಇದು ಯೂಸ್ ಆಗುತ್ತೆ ಅನ್ನೋದಷ್ಟೇ. ಈಗ ಒಂದು ಕುಕ್ಕರ್ಗೆ ಎಣ್ಣೆ ಹಾಕ್ಕೊಂಡಿದ್ದ ನಂತರ ಓಲ್ ಗರಂ ಮಸಾಲ ಹಾಕ್ಕೊಂಡು ಒಂದು ಎರಡು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ತುಂಬ ಜನ ಅನ್ಕೊಬೋದು ಯಾಕೆ ಕುಕ್ಕರ್ ಸೀದೋಗಿದೆ ಅಂತ ಕಮೆಂಟ್ ಹಾಕ್ಬೋದು. ಅದೇನಕ್ಕೆ ಅಂದರೆ ರೈಸ್ ಇಟ್ಬಿಟ್ಟು ಮರ್ತೋಗ್ಬಿಟ್ಟಿದ್ದೆ, ಅದಕ್ಕೋಸ್ಕರ ಸ್ವಲ್ಪ ಸೀದಂಗಾಗಿದೆ. ಆದಷ್ಟು ಉಜ್ಜಿದ್ದೀವಿ, ಹೋಗಿಲ್ಲ, ಇನ್ನೊಂದು ಸ್ವಲ್ಪ ಇದೆ ಹೋಗಿಸ್ಬೇಕು. ಆನಂತರ ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆಗಿದ ನಂತರ ಈಗ ರುಬ್ಬಿರುವ ಮಸಾಲೆ ಹಾಕ್ಕೊಂಡು ಅದು ಹಸಿ ವಾಸನೆ ಹೋಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ನಾನು ಬೀಟ್ರೋಟು, ಕ್ಯಾರೆಟು, ಆಲೂಗಡ್ಡೆ, ನೂಕೋಲು ಏನೇನಿದೆಯೋ ಮನೆಯಲ್ಲಿ ಎಲ್ಲ ತರಕಾರಿ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಅಂದರೆ ಸುತ್ತಲೂ ಎಣ್ಣೆ ಬಿಡಬೇಕು, ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಆವಾಗ ಪಲಾವ್ ಸೂಪರಾಗಿ ಬರುತ್ತೆ. ಆನಂತರ ಅಕ್ಕಿ ಎಷ್ಟು ಬೇಕೋ ಅಷ್ಟು ತೊಳೆದು ಹಾಕ್ಕೊಳ್ತಾ ಇದ್ದೀನಿ. ನಾನು ಒಂದು ಎರಡು ಲೋಟ ಹಾಕ್ಕೊಂಡಿದ್ದೀನಿ. ಇಷ್ಟು ಹಾಕ್ಕೊಂಡು ಒಂದು ನಿಮಿಷಗಳ ಕಾಲ ಮಸಾಲೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಎಲ್ಲ ಮಾಡಿದೆ, ಮೇಯ್ನ್ ಬಟಾಣಿನೇ ಮರ್ತೋಗ್ಬಿಟ್ಟಿದ್ದೆ, ಅದಕ್ಕೋಸ್ಕರ ಈಗ ಲಾಸ್ಟಲ್ಲಿ ಬಟಾಣಿ ಹಾಕ್ಕೊಳ್ತಾ ಇದ್ದೀನಿ. ಆನಂತರ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಿದ್ದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು, ನಿಮಗೆ ಬೇಕು ಅಂದರೆ ಇದಕ್ಕೆ ಲಾಸ್ಟಲ್ಲಿ ಒಂದು ಸ್ಪೂನ್ ಗರಂ ಮಸಾಲ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಾನೇನು ಹಾಕ್ಕೊಂಡಿಲ್ಲ. ಈಗ ಒಂದು ಎರಡು ವಿಷಲ್ ಕೂಗಿಸ್ಕೊಂಡ್ರೆ ರುಚಿ ರುಚಿಯಾದ ಪಲಾವ್ ರೆಡಿಯಾಗೋಗುತ್ತೆ. ಅಷ್ಟರಲ್ಲಿ ಇದಕ್ಕೆ ಮೊಸರು ಬಜ್ಜಿ ರೆಡಿ ಮಾಡ್ಕೊಂಬಿಡೋಣ. ನಾನು ಸಿಂಪಲಾಗೆ ಮಾಡ್ಕೊಳ್ತಾ ಇದ್ದೀನಿ, ಯಾಕಂದರೆ ನಮ್ಮನೇಲಿ ಸ್ವಲ್ಪ ಖಾರ ಇರೋದ್ರಿಂದ ಈ ಮೊಸರು ಬಜ್ಜಿಗೆ ನಾನು ಹಸಿಮೆಣಸಿನ್ಕಾಯಿ ಯೂಸ್ ಮಾಡ್ತಾ ಇಲ್ಲ. ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಅಷ್ಟೇ ಹಾಕ್ಕೊಳ್ತಾ ಇರೋದು. ಈ ರಾಯ್ತನ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನಾನು ಇವತ್ತು ಸಿಂಪಲಾಗಿ ಮಾಡ್ಕೊಳ್ತಾ ಇದ್ದೀನಿ. ಮೊಸರು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಇಷ್ಟೇ ಹಾಕ್ಕೊಂಡು ಮಾಡ್ಕೊಳ್ತಾ ಇದ್ರದ್ದು. ಇದಕ್ಕೆ ಟೊಮೆಟೊ ಎಲ್ಲ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ, ಬಟ್ ಇವತ್ತು ಸಿಂಪಲಾಗಿ ಸಾಕು. ಮತ್ತು ಮನೆಯಲ್ಲಿ ನಮ್ಮ ಮನೆಯಲ್ಲಿ ಏನಂದರೆ ರಾಯ್ತ ಅಷ್ಟು ಯಾರೂ ಇಷ್ಟಪಡಲ್ಲ, ಅದಕ್ಕೋಸ್ಕರ. ಈಗ ಪಲಾವ್ ಕೂಡ ರೆಡಿ ಆಯಿತು. ಎಷ್ಟು ಘಮ ಘಮ ಅಂತ ಇತ್ತು ಗೊತ್ತಾ, ತುಂಬ ಚೆನ್ನಾಗಿ ಬಂದಿತ್ತು ಪಲಾವ್ ಉದ್ರುದ್ರಾಗಿ. ಮಕ್ಕಳಿಗೆಲ್ಲ ತಿಂಡಿ ಕೊಟ್ಬಿಟ್ಟು ಬಾಕ್ಸ್ನೆಲ್ಲ ಪ್ಯಾಕ್ ಮಾಡಿಬಿಟ್ಟು ಅವ್ರನ್ನ ಸ್ಕೂಲಿಗೆ ಕಳಿಸಿದಾಯಿತು. ಆನಂತರ ನಿನ್ನೆ ವಾಶ್ ಮಾಡಿರೋ ಬಟ್ಟೆ ಎಲ್ಲ ತುಂಬಾ ಇತ್ತು. ಕೆಲಸ ಏನೂ ಇಲ್ಲ ಅಂದ್ಕೊಂಡೆ ಅಂದ್ಕೊಳ್ತಾ ಇದ್ದೆ, ಇವತ್ತು ನಾಳೆ ಹಬ್ಬ ಅಲ್ವಾ, ನೆನ್ನೆನೇ ಎಲ್ಲ ಮುಗಿಸ್ಕೊಂಡಿದ್ದೀನಿ ಅಂತ. ಅದೇನೋ ಗೊತ್ತಿಲ್ಲ, ನಮ್ಮ ಹೆಣ್ಮಕ್ಳಿಗೆ ಒಂದು ಕೆಲಸ ಮುಗಿಸ್ತಾ ಇದ್ದರೆ ಇನ್ನೊಂದು ಕೆಲಸ ಉಟ್ಕೊಳ್ತಾನೆ ಇರುತ್ತೆ. ಈಗ ಬಟ್ಟೆಗಳೆಲ್ಲ ಮಡಚಿಟ್ಟೋಷ್ಟೊತ್ತಿಗೆ ಎಷ್ಟೊತ್ತಾಗೋಯ್ತು ಅಂದರೆ, ಅಷ್ಟು ಬಟ್ಟೆ ಮಡಚಿಡೋಷ್ಟೊತ್ತಿಗೆ ಒನ್ ಅವರ್ ಆಗೇ ಹೋಯಿತು. ಇದನ್ನೆಲ್ಲ ಕ್ಲೀನಾಗಿ ಕಬೋರ್ಡ್ಸಲ್ಲಿ ಜೋಡಿಸಿ ಆನಂತರ ಇನ್ನು ಕಸ ಎಲ್ಲ ಗುಡಿಸಿದಾಗಿತ್ತಷ್ಟೇ, ಮನೇನೂ ಒರೆಸಿರ್ಲಿಲ್ಲ. ಯಾಕಂದ್ರೆ ಬಟ್ಟೆ ಎಲ್ಲ ಮಡಚಿದ ಮೇಲೆ ಸ್ವಲ್ಪ ಡಸ್ಟೆಲ್ಲ ಹಾಗೆ ಉದ್ರಿರುತ್ತೆ, ಅದಕ್ಕೋಸ್ಕರ ಬಟ್ಟೆ ಎಲ್ಲ ಮಡಚಿಟ್ಟಾದ ನಂತರ ಮನೆ ಒರೆಸ್ಕೊಳ್ತಾ ಇದ್ದೀನಿ. ಆಂಟಿನೂ ಕೂಡ ಬಂದಿದ್ರು, ಅವ್ರಿಗೂ ತಿಂಡಿ ಎಲ್ಲ ಕೊಟ್ಟು ಅವರು ಅಷ್ಟೇ ಹೊರಟರು. ಸ್ವಲ್ಪ ಬಟ್ಟೆ ಎಲ್ಲ ಇತ್ತಲ್ಲ ಇವತ್ತಿಂದೆಲ್ಲ ಮಾಮೂಲಿ ಒಣಗಾಕ್ಬಿಟ್ಟು ಹೊರಟರು. ಎಲ್ಲ ಮುಗಿಸ್ಕೊಂಡಿದ ನಂತರ ನಾನು ಕೂಡ ಸ್ನಾನ ಎಲ್ಲ ಮುಗಿಸ್ಕೊಂಡು ಇವಾಗ ದೇವ್ರಿಗೆ ದೀಪ ಹಚ್ಚಿದ್ದು. ದೀಪ ಎಲ್ಲ ಹಚ್ಚಾಗಿದ ನಂತರ ನಾಳೆ ಶಿವರಾತ್ರಿ ಹಬ್ಬ ಅಂದಮೇಲೆ ತಂಬಿಟ್ಟು ಮಾಡಲೇಬೇಕು. ಅದಕ್ಕೋಸ್ಕರ ನಾನು ಇವತ್ತೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಹಬ್ಬದ ದಿನ ಒಂದೇ ಸಮ ಎಲ್ಲನೂ ಮಾಡ್ಕೊಳ್ಳೋಕ್ಕಾಗಲ್ಲ ಅಂದ್ಬಿಟ್ಟು ತಂಬಿಟ್ಟೆಲ್ಲ ಇವತ್ತೇ ರೆಡಿ ಮಾಡಿ ಇಡ್ತಾಯಿದ್ದೀನಿ. ಸ್ವಲ್ಪ ಜಾಸ್ತಿನೇ ಮಾಡ್ಕೊಳ್ತಾ ಇದ್ದೀನಿ, ಅದಕ್ಕೋಸ್ಕರನೇ ಬೇಗನೆ ಮುಗಿಸ್ಕೊಳ್ಳೋಣ ಅಂತ. ಪೂಜೆ ಆಗಿದ ತಕ್ಷಣ ಫ್ರೆಶಪ್ ಆಗಿದ ತಕ್ಷಣ ದೇವ್ರ ಪ್ರಸಾದ ಏನಾನ ಇದ್ದರೆ ಮಾಡ್ಕೊಂಬಿಟ್ರೆ ಸಮಾಧಾನ. ಇನ್ನು ಸ್ವಲ್ಪ ಹೊರಗಡೆ ಹೋಗಿ ಬರಬೇಕಾಗಿತ್ತು, ಆಮೇಲೆ ಹೊರಗಡೆ ಹೋದರೆ ಆಯಿತು ಅಂದ್ಬಿಟ್ಟು ಫಸ್ಟ್ ಪೂಜೆ ಮುಗಿಸ್ಕೊಂಡೆ.
ಹಾಗೆ ಕೆನೆ ಎಲ್ಲ ಕಲೆಕ್ಟ್ ಮಾಡಿ ಇಡ್ತಾ ಇದ್ದೀನಿ ಬೆಣ್ಣೆ ಮಾಡಬೇಕು ಅಂದ್ಬಿಟ್ಟು. ಈಗ ಒಂದು ಬೌಲಲ್ಲಿ ಅಕ್ಕಿ ತೊಗೊಂಡಿದ್ದೀನಿ. ಈ ಅಳತೆಯಲ್ಲಿ ನಾನು ಮೂರು ಬೌಲ್ ಅಕ್ಕಿನ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ನಿಮಗೆ ಒಂದು ಬೌಲಲ್ಲಿ ಮಾತ್ರ ತೋರಿಸ್ತಾ ಇರೋದು, ಮೂರು ಬೌಲ್ ಅಕ್ಕಿನೂ ತೋರಿಸ್ತಾ ಇದ್ದರೆ ಲೆಂತಿ ಆಗೋಗುತ್ತೆ ವಿಡಿಯೋ ಅಂದ್ಬಿಟ್ಟು ಕರೆಕ್ಟಾಗಿ ನಾನು ಮೂರು ಬೌಲ್ ಅಕ್ಕಿ ತೊಗೊಂಡಿದ್ದೀನಿ. ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಇದನ್ನ ಯಾವ ಥರ ಅಂದರೆ ಲೈಟಾಗಿ ರೆಡ್ ಕಲರ್ ಆಗಬೇಕು, ನೋಡ್ಕೊಂಡು ಹುರಿಬೇಕು, ಇಲ್ಲ ಹಾಗೆ ಕೈ ಬಿಟ್ಟರೆ ಸೀದೋಗೋ ಚಾನ್ಸಸ್ ಇರುತ್ತೆ. ಚೆನ್ನಾಗಿ ಹುರಿದಿದ ನಂತರ ನಾನು ಒಂದು ಕಪ್ಪಷ್ಟು ಕಡಲೆ ಬೀಜ ತೊಗೊಂಡಿದ್ದೀನಿ. ಅದರ ಅಂದರೆ ಅದೇ ಕಪ್ಪಲ್ಲಿ ತೊಗೊಂಡಿದ್ದೀನಿ. ಮೂರು ಕಪ್ ಅಕ್ಕಿಗೆ ಒಂದು ಕಪ್ಪಷ್ಟು ಕಡಲೆ ಬೀಜ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಹಾಗೆಯೇ ನಿಮಗೆ ಎಳ್ಳು ಎಷ್ಟು ಬೇಕಾದರೂ ಹಾಕ್ಕೊಬೋದು. ನಾನು ದೊಡ್ಡ ಸ್ಪೂನಲ್ಲಿ ಒಂದು ನಾಲ್ಕು ಸ್ಪೂನಷ್ಟು ಬಿಳಿ ಎಳ್ಳನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಇಷ್ಟೇ, ಇಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಕಡಲೆ ಬೀಜ ತಣ್ಣಗಾಗಬೇಕು. ಈಗ ಕಡಲೆನೂ ಅಷ್ಟೇ, ಹುರ್ಗಡ್ಲೆನೂ ಅಷ್ಟೇ, ನಾನು ಮುಕ್ಕಾಲು ಬೌಲಷ್ಟು ಹುರ್ಗಡ್ಲೆ ತೊಗೊಂಡಿದ್ದೀನಿ. ಒಂದು ಏಳರಿಂದ ಎಂಟು ಏಲಕ್ಕಿನ ಹುರಿದಿರೋ ಅಕ್ಕಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಈ ಮುಕ್ಕಾಲು ಬೌಲ್ ಅಕ್ಕಿ ಹುರ್ಗಡ್ಲೆಯಲ್ಲಿ ಒಂದು ಕಾಲು ಬೌಲ್ ಇಟ್ಕೊಂಡು ಇನ್ನು ಮಿಕ್ಕಿದೆಲ್ಲ ಅಕ್ಕಿಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕಡಲೆ ಬೀಜನೂ ಅಷ್ಟೇ ಸ್ವಲ್ಪ ಎತ್ತಿಟ್ಕೊಂಡು ಇನ್ನು ಮಿಕ್ಕಿದೆಲ್ಲ ಅಕ್ಕಿಗೆ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಇದು ಯಾಕೆ ಯಾಕಪ್ಪ ಅಂದರೆ ಲಾಸ್ಟಲ್ಲಿ ಹಿಟ್ಟೆಲ್ಲ ಮಾಡಿಸಿದ ನಂತರ ಮಧ್ಯ ಮಧ್ಯದಲ್ಲಿ ಈ ಕಡಲೆ ಕಡಲೆ ಬೀಜ ಸಿಗ್ತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಸ್ವಲ್ಪ ಸೈಡ್ಗೆ ಎತ್ತಿಟ್ಕೊಂಡಿದ್ದೀನಿ. ಈಗ ಇಷ್ಟನ್ನು ಪುಡಿ ಮಾಡಿಸ್ಕೊಂಡು ಬರಬೇಕು. ಈಗ ನನ್ನ ಫ್ರೆಂಡ್ ಕೂಡ ಬಂದಿದ್ದರು ಎಲ್ಪ್ ಮಾಡೋಕ್ಕೆ, ಯಾಕಂದರೆ ಒಂದೇ ಸಮ ಕೆಲಸ ಆಗ್ತಾ ಇರಲಿಲ್ಲ. ಅವರು ಕೂಡ ಬಂದು ಕೊಬ್ಬರಿ ಎಲ್ಲ ತುರಿದು ಎಲ್ಲ ರೆಡಿ ಮಾಡಿಕೊಟ್ರು. ಈಗ ನಾನು ಮೂರು ಬೌಲ್ ಅಕ್ಕಿ ತೊಗೊಂಡಿದ್ದೀನಲ್ಲ, ಅದೇ ಬೌಲಲ್ಲಿ ನಾನು ಮುಕ್ಕಾಲು ಮುಕ್ಕಾಲು ಬೌಲು ಮೂರು ಬೌಲಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಮೂರರಲ್ಲೂ ತುಂಬ ಹಾಕ್ಕೊಬಾರ್ದು, ಒಂದು ಕಪ್ ಅಕ್ಕಿಗೆ ಮುಕ್ಕಾಲು ಬೌಲಷ್ಟು ಬೆಲ್ಲ ಹಾಕ್ಕೊಳ್ಬೇಕಾಗುತ್ತೆ. ಈಗ ಚೆನ್ನಾಗಿ ಕರಗಿದ ನಂತರ ಶೋಧಿಸ್ಕೊಳ್ತಾ ಇದ್ದೀನಿ. ಕ್ಲೀನಾಗಿ ಶೋಧಿಸ್ಕೊಂಡಿದ ನಂತರ ಸ್ವಲ್ಪ ಬಿಸಿ ಇರೋ ಹಂಗೇ ಇದು ಇಟ್ಕೊಂಡಿರಬೇಕು, ತಣ್ಣಗಾಗೋಕ್ಕೆ ಬಿಡಬಾರ್ದು. ಈಗ ಈ ಕಡೆ ಕಡಲೆ ಮತ್ತು ಕಡಲೆಪಪ್ಪು ಇನ್ನು ಮಿಕ್ಕಿದ ಸ್ವಲ್ಪ ಸ್ವಲ್ಪ ಎತ್ತಿಟ್ಟಿದ್ವಲ್ಲ, ಅದು ಒಂದು ಕವರ್ಗೆ ಹಾಕ್ಕೊಂಡು ಒಂದು ಕಲ್ಲು ಅಥವಾ ಯಾವುದ್ರಲ್ಲನ ಚೆನ್ನಾಗಿ ಪುಡಿ ಮಾಡ್ಕೊಳ್ಬೇಕು. ಅಂದರೆ ತುಂಬ ಅಲ್ಲ, ರಫಲ್ಲಿ ಪುಡಿ ಮಾಡ್ಕೊಳ್ಬೇಕಾಗತ್ತೆ. ಆನಂತರ ಇದನ್ನು ಹುರಿದಿರೋ ಎಳ್ಳಿಗೆ ಮಿಕ್ಸ್ ಮಾಡಿಕೊಂಡು ಇಟ್ಕೊಂಡಿರ್ತೀನಿ. ಅಷ್ಟರಲ್ಲಿ ಈ ಕಡೆ ಮಿಲ್ಗೋಗಿ ಅಕ್ಕಿನ ಬೀಸ್ಕೊಂಡು ಬಂದಿದ್ದಾಯಿತು. ಕ್ಲೀನಾಗಿ ಪೌಡ್ರ್ ಥರ ಆಗಿದೆ, ತುಂಬ ಚೆನ್ನಾಗಿ ಘಮ ಘಮ ಅಂತ ಇದೆ. ಈ ಕಡೆ ಒಂದು ಬೌಲಷ್ಟು ಕೊಬ್ಬರಿನ ತುರಿದಿಟ್ಕೊಂಡಿದ್ದೀನಿ. ಹಾಗೆಯೇ ಹೀಗೆ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ ನಂತರ ಈ ಪೌಡರ್ನ ನೀವು ಹಾಗೇ ಒಂದು ಮೂರು ನಾಲ್ಕು ತಿಂಗಳನ್ನು ಎತ್ತಿಟ್ಕೊಳ್ಬೋದು ಫ್ರಿಡ್ಜಲ್ಲಿ. ಯಾವಾಗ ಬೇಕಾದರೂ ಬೆಲ್ಲದ ಪಾಕ ತೆಗೆದು ನೀವು ಕ್ಲೀನಾಗಿ ಆ ಉಂಡೆಗಳು ಕಟ್ಕೊಬೋದಾಗುತ್ತೆ. ಬೆಲ್ಲನ ಕರಗಿಸ್ಕೊಳ್ಬೇಕಷ್ಟೇ, ಅದು ಬಿಟ್ಟು ಪಾಕ ಗೀಕ ಏನೂ ತೆಗಿಯೋಕ್ಕೆ ಹೋಗ್ಬಾರ್ದು. ಪಾಕ ತೆಗೆದ್ರೆ ಮಾತ್ರ ಉಂಡೆ ಎಲ್ಲ ಕಲ್ಲಾದಂಗೆ ಆಗೋಗುತ್ತೆ. ತಿನ್ನೋವಾಗ ಆವಾಗ ಅಷ್ಟೇ ಸಾಫ್ಟಾಗಿರುತ್ತೆ, ಬಟ್ ಎರಡು ಮೂರು ದಿನ ಬಿಟ್ಟು ತಿಂದರೆ ಫುಲ್ಲು ಕಲ್ಲು ಥರ ಆಗುತ್ತೆ. ಅದಕ್ಕೋಸ್ಕರ ಬೆಲ್ಲನ ಕರಗಿಸ್ಕೊಳ್ಬೇಕಾಗುತ್ತೆ. ನಾನು ಕರೆಕ್ಟಾಗಿ ಬೆಲ್ಲ ಮತ್ತು ಅಕ್ಕಿ ಕರೆಕ್ಟಾಗಿ ತೊಗೊಂಡಿದ್ದೀನಿ ಮೆಷರ್ಮೆಂಟು. ನೀವು ನೋಡಿಕೊಂಡು ಇದೇ ಅಳತೆಯಲ್ಲೇ ಒಂದು ಲೋಟದ ಅಳತೆಯನ್ನಾಗಿ ಮಾಡ್ಕೊಬೋದು, ಒಂದು ಕಪ್ ಅಳತೆಯನ್ನಾಗಿ ನೀವು ಮಾಡ್ಕೊಳ್ಬೋದಾಗುತ್ತೆ. ಈಗ ಬಿಸಿ ಇರುವಾಗಲೇ ಸ್ವಲ್ಪ ಸ್ವಲ್ಪನೇ ಹಿಟ್ಟಿಗೆಲ್ಲ ಕ್ಲೀನಾಗಿ ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ಕ್ಲೀನಾಗಿ ಫಸ್ಟ್ ಕಡಲೆ ಬೀಜ ಎಳ್ಳೆಲ್ಲ ಹಾಕ್ಕೊಂಡಿದ್ದೀವಲ್ಲ, ಹಿಟ್ಟಲ್ಲಿ ಮಿಕ್ಸ್ ಆಗಬೇಕು ಅಕ್ಕಿ ಹಿಟ್ಟು ಮತ್ತು ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಈ ಬೆಲ್ಲದ ಪಾಕನ ಹಾಕ್ಕೊಂಡು ಕ್ಲೀನಾಗಿ ಉಂಡೆಗಳು ಕಟ್ಕೊಳ್ಳೋದಷ್ಟೇ. ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಇದೇನು ರಿಸ್ಕ್ ಅನ್ನೋದೇನಿಲ್ಲ, ಬೇಗನೆ ಆಗೋಗ್ಬಿಡುತ್ತೆ. ನಾನು ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಟೈಮ್ ಹಿಡೀತು ಅಷ್ಟೇ. ತುಂಬ ಚೆನ್ನಾಗಿ ಉಂಡೆಗಳು ಬಂತು. ನನ್ನ ಫ್ರೆಂಡ್ ಬಂದಿರೋದಕ್ಕೆ ತುಂಬ ಈಸಿ ಆಯಿತು, ಬೇಗ ಬೇಗ ಎಲ್ಲ ಮುಗಿಸ್ಕೊಂಡ್ವಿ. ನೋಡಿ ಇಷ್ಟು ಉಂಡೆಗಳಾಯಿತು. ಇದಂತೂ ಹಬ್ಬಕ್ಕೆ ತುಂಬ ಚೆನ್ನಾಗಿ ಇಟ್ಟು ಪೂಜೆ ಮಾಡ್ಕೊಳ್ಬೋದು. ಇದಂತೂ ಶಿವನಿಗೆ ಫೇವ್ರೇಟ್ ಅಂತ ಹೇಳ್ತಾರಲ್ಲ, ಅದಕ್ಕೋಸ್ಕರನೇ ನಾನು ಎಲ್ಲ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದೆಲ್ಲ ಎತ್ತಿಟ್ಬಿಟ್ಟು ಆನಂತರ ಸ್ವಲ್ಪ ರೇಷನ್ ತರಬೇಕಾಗಿತ್ತು. ರೇಷನ್ ಎಲ್ಲ ತರೋಕ್ಕೆ ಹೋಗಿದ್ವಿ ನಾನು ನನ್ನ ಹಸ್ಬೆಂಡು. ಅಲ್ಲೋಗಿ ವಿಡಿಯೋ ಮಾಡಲಿಕ್ಕೆ ಅಷ್ಟು ಚೆನ್ನಾಗಿರಲ್ಲ ಅನ್ನಿಸ್ತು, ಮಾಡ್ಕೊಳ್ಬೋದಾಗಿತ್ತು. ಬಟ್ ಏನೋ ಒಂಥರ ಹೊರಗಡೆ ಎಲ್ಲ ಅಷ್ಟು ನನಗೆ ಇಷ್ಟ ಆಗಲಿಲ್ಲ. ಈಗ ಮನೆಗೆಲ್ಲ ಬಂದು ಇದನ್ನೆಲ್ಲ ಎತ್ತಿಡಬೇಕು. ಇವತ್ತಂತೂ ಕೆಲಸ ಇಲ್ಲ ಇಲ್ಲ ಅಂದ್ಕೊಂಡೆ ಕೆಲಸ ಆಗ್ತಾನೇ ಇತ್ತು. ಆಲ್ರೆಡಿ ಟೈಮ್ ಬಂದು ಎಂಟು ಗಂಟೆ ಆಗಿದೆ. ಈಗ ಇದನ್ನೆಲ್ಲ ಎತ್ತಿಟ್ಬಿಟ್ಟು ಬಾಕ್ಸೆಲ್ಲ ಫುಲ್ಲು ಕ್ಲೀನ್ ಮಾಡಿಟ್ಟಿದ್ದೆ. ಅದನ್ನೆಲ್ಲ ಯಾವ್ಯಾವ ಐಟಮ್ ಬಾಕ್ಸ್ಗಳ್ಗೆ ಹಾಕಬೇಕೋ ಅದನ್ನೆಲ್ಲ ಫಿಲಪ್ ಮಾಡಿಬಿಟ್ಟು ಈಗ ಕ್ಲೀನಾಗಿ ಕಸ ಎಲ್ಲ ಗುಡಿಸ್ಕೊಂಡು ಮನೆ ಬೆಳಗ್ಗೆ ಎದ್ದು ಒರೆಸ್ಕೊಳ್ತೀನಿ. ಇವಾಗೇನು ಒರೆಸ್ಕೊಳ್ಳಲ್ಲ, ಯಾಕಂದರೆ ಹಬ್ಬದ ದಿನ ದಿನವೇ ಮನೆ ಒರೆಸ್ಕೊಂಡ್ರೆ ಒಂಥರ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅಷ್ಟೇ. ಈಗ ಕ್ಲೀನಾಗಿ ಕಸ ಎಲ್ಲ ಗುಡಿಸ್ಕೊಂಡು ಬಾಗಿಲೆಲ್ಲ ತೊಳೆದುಬಿಟ್ಟು ಆನಂತರ ಮಲ್ಕೊಳ್ಳೋದು. ಇವತ್ತು ಟಯರ್ಡ್ನೆಸ್ ಆಗಲ್ಲ ಅಂದ್ಕೊಂಡೆ, ಸಿಕ್ಕಾಪಟ್ಟೆ ಟಯರ್ಡಾಗಿದೆ. ಅದು ಹೊರಗಡೆ ಹೋಗಿ ಬಂದು ಇಷ್ಟೆಲ್ಲ ಕೆಲಸ ಮಾಡಬೇಕು ಅಂದರೆ ಇದ್ದಿದ್ದು ಟಯರ್ಡ್ನೆಸ್ ಆಗಿರುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ಇನ್ನೊಂದು ಹೊಸ ವ್ಲಾಗ್, ಶಿವರಾತ್ರಿ ಹಬ್ಬದ ವ್ಲಾಗ್ ಆದಷ್ಟು ಬೇಗ ಬರುತ್ತೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಎಲ್ಲರೂ ನೋಡೋರು ಒಂದು ಲೈಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. Thank you.